ಅದೇ ಬೆಳಗ್ ಚರ್ಚೆ ಆಗ್ತಾ ಇದೆ ಕೊಟ್ರೆ ಏನ್ ಮಾಡ್ಬೇಕಂತ ನಮ್ಮ ಮುಂದೆ ಇರೋದು ಕಾನೂನು ಹೋರಾಟ ಮುಂಚೆ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸಾಕಷ್ಟು ವೇಳೆ ರಾಜ್ಯಪಾಲರು ಮಧ್ಯೆ ಕೊಟ್ರೆ ಏನ್ ಮಾಡ್ಬೇಕಂತ ಅದ್ರ ಬಗ್ಗೆ ಒಂದ್ ಕಡೆ ಕಾನೂನು ಹೋರಾಟ ಪ್ರಾರಂಭ ಆಗಿದೆ ಮಾಡ್ತಾ ಇದ್ದೀವಿ ನೋಡ್ರ ಯಾಕೆ ಇವತ್ತು ಒಂದೋಸ್ಕೆ ಆಗೋಲ್ಲ ಅದ್ಕೊಂಡ ತಕ್ಷಣ ರಾಜ ಕೊಡಂತ ಪ್ರಶ್ನೆ ಬರದಿಲ್ಲ ಇನ್ನು ಅವ್ರ ಮ್ಯಾಗೆ ಎನ್ಕ್ವೈರಿ ಸ್ಟಾರ್ಟ್ ಆಗಬೇಕು ಎನ್ಕ್ವೈರಿ ಅಥಾರಿಟಿ ಅದೇನ್ರ ಅವ್ರ ಮ್ಯಾಗು

ಮಂತ್ರಿಗಳ ಮೇಲೆ ಕೇಸ್ ಇದಾವೆ ಅವರು ಕೂಡ ಮುಂದುವರಿಸ್ತಿದ್ದಾರೆ ಸರಿ ಹಿಂದಿನ ಎಲ್ಲಾ ಸರ್ಕಾರದಲ್ಲಿ ಚಲೋ ಇಂದು ಕೂಡ ಹಂಗೆ ಇದ್ದೇ ಇವತ್ತು ರೈತ ಹುಡುಕ್ತಾನ ಆದಂತ ಈಗಾಗಲೇ ಸಾಕಷ್ಟು ಆರೋಪ ಆಗಿದ್ರ ಅದ್ರ ಬಗ್ಗೆ ರಾಜ್ಯಪಾಲರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪ ಕೇಳಿ ಬಂದಿದೆ ಮಾಡ್ತಿದ್ದಾರ ಹೀಗಾಗಿ ನಾವು ರಾಜಕೀಯ ಪಾರ್ಟಿ ಕಲ್ಲ ಎದುರಿಸಬೇಕಾಗಿದೆ ರಾಜೀನಾಮೆ ಕೊಡೋದ ಅವಶ್ಯಕತೆ ಅನುಮತಿ ನೀಡಿರಲಿಲ್ಲ ಪೆಂಡಿಂಗ್ ಇದೆ ನೋಡ್ಬೇಕಾಯ್ತು ಬಹಳ ಇದಕ್ಕೆ ಯಡಿಯೂರಪ್ಪ ಇದೇ ರೀತಿ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು ಅದೇ ರೀತಿ ಇವರು ರಾಜೀನಾಮೆ ಕೊಡ್ಬೇಕನ್ನ ಬಿಜೆಪಿ ನಾಯಕರು ಆ ಕೇಸ್ಗೂ ಈ ಕೇಸ್ಗೂ ಬೇರೆ ಇದೆ ಅದು ಭೂಮಿಯನ್ನ ಬಿಟ್ಟು ಕೊಟ್ಟಿದ್ರು ಅವರು ಸ್ವಂತ ಸಹಿ ಮಾಡಿದ್ರು ಅವರು ಸೊ ಅದಕ್ಕೂ ಈ ಕೇಸ್ಗೆ ಅಂದರೆ ಈಗ ಒಂದು ಕೇಸಾರೇ ಒಂದೇ ತ ರೀತಿ ಇರೋಲ್ಲ ಬೇರೆ ಬೇರೆ ಇರ್ತೈತೆ ಸೊ ಈ ಕೇಸ್ ಬೇರೆ ಇದು ಇನ್ನೂ ಅದಕ್ಕೆ ನಮ್ಮ ಬಹುಶಃ ಸಂತೋಷ್ ಅವರು ಜಸ್ಟಿಸ್ ವರದಿ ಕೂಡ ಕೊಟ್ಟಿದ್ರು ಅವರು ವರದಿಯಲ್ಲಿ ಅವ್ರ ಹೆಸರು ಬಂದಿತ್ತು ಹೀಗಾಗಿ ಅದು ರಾಜೀನಾಮೆ ಕೊಡುವಂಥ ಪ್ರಸಂಗ ಬಂತು ಇಲ್ಲಿನೂ ಸ್ಟಾರ್ಟ್ ಇದು ಏದಿಂದ ಸ್ಟಾರ್ಟ್ ಜಂಟಿಗ್ ಬಂದಾಗ ಅದು ನೀವು ಅಪ್ಲೈ ಜಡ್ಡಿಗೆ ಬರ್ಬೇಕು ಖಂಡಿತ ಮಾಡಿದ್ರು ಸಮರ್ಥವಾಗಿ ಎದುರಿಸ್ತಾ ಇದ್ರು ಸೊ ಈ ದೇಶದಲ್ಲಿ ಯಾರು ಸಮರ್ಥವಾಗಿ ಎದುರಿಸಿದ್ದಾರೆ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದೆ ಹಿಂಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆ ನಾವೆಲ್ಲ ಗಟ್ಟಿಯಾಗಿ ಇಡೀ ಪಕ್ಷ ಅವ್ರ ಜೊತೆ ಇರಲೇಬೇಕಾಗ್ತದೆ ಇಲ್ಲೆಲ್ಲ ಪ್ರಶ್ನೆ ಇಲ್ಲ ಸಿದ್ದರಾಮಯ್ಯ ಅವರು ಇದ್ದಾಗ ಪ್ರಶ್ನೆ ಬರೋದಲ್ಲ ಈಗಲ್ಲಿ ಮತ್ತೆ ಎರಡ್ ಸೀಟರ್ ಅವ್ರಿಗೆ ಸೀಟ್ ಪ್ರಶ್ನೆ ಬರೋದಿಲ್ಲ ಬೇರೆ ಅವರು ಆಗೋ ಪ್ರಶ್ನೆ ಇಲ್ಲ ಪಾರ್ಟಿಗೆ ಹಿನ್ನಡೆ ಆಗ್ಬಹುದಾ ಏನು ಹಿನ್ನಡೆ ಆಗೋಲ್ಲ ಏನು ಹಿನ್ನಡೆ ಅಲ್ಲ ಮುಜುಗೂರ ಆಗ್ಬಹುದಾ ಸರ್ ಸರ್ಕಾರಕ್ಕೆ ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡಾಕ ಕೇಜ್ರಿವಾಲ್ ಆಯ್ತು ಈಗ ಸಿದ್ದರಾಮಯ್ಯ ಅದರದೊಂದು ಭಾಗ ಭಾಗವಾಗಿ ಖಂಡಿತವಾಗಿ ಅದ್ರ ಭಾಗನಾ ಅದಕ್ಕಾಗಿ ನಾವು ರಾಜಕೀಯವಾಗಿ ಎದುರಿಸ್ಬೇಕು ಈಗ ರೈತ ಪಕ್ಷನ ಪರ್ಮಿಷನ್ ಕೊಟ್ಟರದ್ ನಾವೇನು ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ ಕಾನೂನು ಹೊರಟ ಅದು ಸಾಬೀತಾಗಿ ಮುಂದೆ ಸಂಪುಟದವರೆಲ್ಲರೂ ಮತ್ತೆ ಶಾಸಕರು ಸಿಎಂ ಬೆಂಬಲಕ್ಕೆ ಇದ್ದಾರೆ ಸರ್ ಯಾಕಂದ್ರೆ ಒಳಗಡೆನೆ ಸಾಕಷ್ಟು ಸಮಾಧಾನ ಇದೆ ಅನ್ನೋ ಅಭಿಪ್ರಾಯ ಇದೆ ಅನ್ನೋ ಮಾತು ಆ ವಿಷಯ ಬಂದಾಗ ಜಗಳಾಟ ಬೇರೆ ಈಗ ಪಕ್ಷ ಒಬ್ಬ ನಮ್ಮ ಲೀಡರ್ ಕಷ್ಟದಲ್ಲಿದ್ದಾಗ ಅದೆಲ್ಲ ಸ್ವಾಭಾವಿಕವಾಗಿ ಇದ್ದೇ ಇರ್ತೀವಿ ಸರ್ ರಾಜ್ಯಪಾಲರ ನಡೆಯ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದಾವೆ ನಡೀತದೆ ಈಗಾಗಲೇ ಮುಂಚೆನೂ ಮಾಡಿದಾರೆ ನಡೀತದ ಮುಂಜ್ ಕೂಡ ಹಂಗೆ ಜಾರಿಯಲ್ಲಿ ಅವ್ರ್ಯಾಡಬೇಕು ಅದೇನು ಪಬ್ಲಿಕ್ ಡಾಕ್ಯುಮೆಂಟ್ ಹತ್ತು ರೂಪಾಯಿ ಕೊಟ್ರೆ ಬಿಡೋದ ಎಲ್ಲಾ ಅಧಿಕಾರಿಗಳ ಮಾಹಿತಿ ಹಾಕಿನಲ್ಲಿ ಕೊಡ್ತಾರೆ ಅವ್ರು ಕೊಟ್ಟದ ತಿಳ್ಲಿಕ್ಕೆ ಅದು ಕೂಡ ಆರೋಪ ಬಂದಿದೆ ನಾವು ಅದನ್ನ ಸಮರ್ಥವಾಗಿ ಎದುರಿಸಬೇಕು ಒಂದೆಡೆ ಮುಖ್ಯಮಂತ್ರಿ ಚೇಂಜ್ ಆದ್ರೆ ಸರ್ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ರಾಜ್ಯ ಅಧೋಗತಿ ಹೋಗುತ್ತೆ ಅಂತ ರಮೇಶ್ ಅವರು ಅದು ಮುಂದೆ ಅದ್ ಪ್ರಶ್ನೆ ಬರೋದ್ರಲ್ಲಿ ಈಗ ಬೇರೆಯವ್ರ ಆಗೋದ್ ಪ್ರಶ್ನೆ ಇಲ್ಲ ಮಾತುಗೂ ಅವನ ಅನವಶ್ಯಕ ಸಿದ್ದರಾಮರೇ ಕರೀತಾರೆ ನೋಡೋಣ ಏನು ಚರ್ಚೆ ಮಾಡ್ತಾರ ಯಾಕೆ ಎಲ್ಲರಿಗೂ ಹೋಗ್ಲಿಕ್ಕೆ ಆಗಲ್ಲ ಈ ಬೆಳಿಗ್ ಕರೀತಾರೆ ಬಹಳ ಜನ ಹೋಗ್ಲಿಕ್ಕೆ ಆಗೋಲ್ಲ ನಾವು ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ ಸೊ ಏನಿದ್ರು ಕೂಡ ಅದು ಅವ್ರ ರಾಜನೇ ಪ್ರಶ್ನೆ ಇಲ್ಲ